ನೆಕ್ಸ್ಟ್ ಮೇ ತಿಂಗಳಲ್ಲಿ ರಾಹು ಕುಂಭ ರಾಶಿಗೆ ಎಂಟ್ರಿ ಹೊಡಿತಾ ಇದ್ದಾನೆ. ಅದೇ ಪ್ರಕಾರವಾಗಿ ಕೇತು ಕೂಡ ನೆಕ್ಸ್ಟ್ ಸಿಂಹ ರಾಶಿಗೆ ಎಂಟ್ರಿ ಆಗುತ್ತೆ. ನೆನ್ಪಿಟ್ಕೊಳ್ಳಿ ಮಿತ್ರರೇ, ಯಾವಾಗ ಕುಂಭ ರಾಶಿಗೆ ರಾಹು ಬರ್ತಾನೆ ಆವಾಗ ಒಂದು ವಿಶೇಷವಾದ ಚೇಂಜು ನಮ್ಮೆಲ್ಲರಿಗೂ ಕೂಡ ನೋಡ್ಲಿಕ್ಕೆ ಸಿಗ್ತದೆ. ಏನು ಅಂದ್ರೆ, ಗ್ಯಾಮ್ಲಿಂಗ್ ಮತ್ತು ಆನ್ಲೈನ್ ಗೇಮ್ಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡೋದು ತುಂಬಾ ಹೆಚ್ಚಾಗತ್ತೆ, ಸ್ಪೆಷಲಿ ಯುವಕರು. ರಾಹು ಏನು ಅಂದ್ರೆ ರಾತೋರಾತ್ರಿ ಶ್ರೀಮಂತ ಆಗ್ಬೇಕು, ಶಾರ್ಟ್ಕಟ್ ಅಲ್ಲಿ ದುಡ್ಡು ಮಾಡಬೇಕು, ಬಹಳ ಬೇಗ ದುಡ್ಡು ಮಾಡ್ಕೋಬೇಕು ಅಂತ ಹಂಬಲ ಕ್ರಿಯೇಟ್ ಮಾಡೋದು ಯಾವಾಗ್ಲೂ ರಾಹು. ಕುಂಭರಾಶಿ ಕಾಲಪುರುಷ ಕುಂಡ್ಲಿಯ ಪ್ರಕಾರ ಹನ್ನೊಂದನೇ ಮನೆ ಬರುತ್ತೆ. ಹನ್ನೊಂದನೇ ಮನೆ ಫೈನಾನ್ಷಿಯಲ್ ಗೇನ್ಸ್ಗೆ ಸಂಬಂಧ ಬೀಳುತ್ತೆ. ಯಾವಾಗ ರಾಹು ಕುಂಭರಾಶಿಗೆ ಬರ್ತಾನೆ, ಓವರ್ ಆಲ್ ಆಗಿ ಯುವಕರಲ್ಲಿ ಡ್ರೀಮ್ ಲೆವೆನ್, ರಮ್ಮಿ ಸರ್ಕಲ್, ಜಂಗ್ಲಿ ರಮ್ಮಿ, ಆನ್ಲೈನ್ ಲೋಟೋ ಗೇಮ್ಸು ಈ ರೀತಿಯಾದ್ದು ಇದರಲ್ಲಿ ಪಾರ್ಟಿಸಿಪೇಟ್ ಜಾಸ್ತಿ ಜಾಸ್ತಿ ಮಾಡಿ ಜಾಸ್ತಿ ಜಾಸ್ತಿ ದುಡ್ಡು ಕಳ್ಕೊಂತಾರೆ. ಇದು ಯಾವಾಗಲೂ ಕೂಡ ನೆನ್ಪಿಟ್ಕೊಳ್ಳಿ. ಮತ್ತು ರಾಹು ಹನ್ನೊಂದನೇ ಮನೆಗೆ ಕುಂಭರಾಶಿಗೆ ಬಂದಾಗ ಆನ್ಲೈನ್ ಫ್ರಾಡ್ಸ್, ಹ್ಯಾಕ್ ಮಾಡೋದು, ಫ್ರಾಡ್ಸ್, ಫೋನ್ ಅನಾವಶ್ಯಕವಾಗಿ ರಾಂಗ್ ಫೋನ್ ಕಾಲ್ ಮಾಡಿ ಒ ಟಿ ಪಿ ಹಾರಿಸೋದು ಅಥವಾ ಏನೋ ಒಂದು ಒಟ್ಟಿನಲ್ಲಿ ಮೊಬೈಲಿಂದ ದುಡ್ಡು ಹೆಗರಿಸೋದೇನಿದೆ, ಇದು ರಾಹು ಕುಂಭರಾಶಿಗೆ ಬಂದಾಗ ತುಂಬಾ ಆಗುತ್ತೆ. ಸೊ ಬಹಳ ಎಚ್ಚರವಾಗಿ ಇರ್ಬೇಕು.